ಅದ್ರ ಹೆಸರೇನು?
ನಾಯಿ ಅಂತ.
ಹಾಯ್ ಎಲ್ಲೋ ನಮಸ್ತೆ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಾನು ಮಾಡೋ ಕೆಲಸನ ನಮ್ಮ ಅಮ್ಮನೇ ಮಾಡ್ತಾ ಇದ್ರು. ನಮ್ಮ ಸ್ವೀಟಿ ಏನ್ ಮಾಡ್ತಾವಳೆ ಅಂತ ನೋಡಕ್ ಬಂದ್ರೆ ನಮ್ಮ ಸ್ವೀಟಿ ಒಳ್ಳೆ ನಿದ್ದೆ ಮಾಡ್ತಾ ಇದ್ಲು. ಈ ಒಳ್ಳೆ ನಿದ್ದೆಲಿ ಮುಳುಗಿದಂತಹ ಸ್ವೀಟಿನ ಎದೊಳಿಸ್ತಲೇ ನಾವು ಕೂಡ ಊರಿಗೆ ಬಂದ್ವಿ. ಯಾರೂರ್ಗೆ ಅಂತ ಅಂದ್ರೆ ನಮ್ಮ ಅಮ್ಮರ ಅತ್ತೆ ಮನೆಗೆ ಬಂದಿದೀವಿ. ಬಂದ ತಕ್ಷಣ ಯಾರು ಇಲ್ಲ ಯಾರು ಇಲ್ಲ ಅಂತ ನಾವ್ ಅನ್ಕೊಂಡು, ಆದ್ರೆ ಈ ಪುಟ್ಟ ರಾಜಕುಮಾರ ರೂಮಲ್ಲಿ ಮಲಗಿದ್ದ.
ಅಮ್ಮ ಎಲ್ಲೋದಮ್ಮ, ಬೇಗ ಬಾರಮ್ಮ, ಯಾರೋ ಬಂದೋಳು ಬಾರಮ್ಮ ರಾಮ. ನಂಗಂತೂ ಮಾತ್ ಬರಲ್ಲ ನಮ್ಮ ಅಮ್ಮನ್ ಕರಿಯನ ಅಂದ್ರೆ.
ಪಾಪು ನಾಟಾಡ್ಸುವಾಗ ಯಾರೋ ಹೊಸೊಬ್ರು ಬಂದ್ರು. ಅವ್ರು ಯಾರು ಅಂತ ಅಂದ್ರೆ ಗುಡ್ಡು ಅಂತ. ನಾನು ಇದೇ ಫಸ್ಟ್ ಟೈಮ್ ಈ ನಾಯಿನ ನೋಡ್ತಾ ಇರೋದು. ಈ ಗುಡ್ಡು ನನ್ನನ್ನು ನೋಡಿ ಎದ್ರುಕೊಂತು ಅಂತ ನಾನು ಅನ್ಕೊಂಡೆ, ಆದ್ರೆ ಈ ಗುಡ್ಡು ನನ್ಗೇನೆ ಗುರ್ರು ಅಂತ ಐತೆ.
ಯಾರು ಗುರು ಇವರು? ಹೊಸಬ್ರು ಬಂದವ್ರೆ. ನಾನಂತೂ ಇವ್ರು ನೋಡೇ ಇರ್ಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಇವ್ರಿಬ್ರಲ್ಲಿ ಯಾರಾದ್ರೂ ಒಬ್ರಾದ್ರೂ ಮುಟ್ಲಿ ನನ್ನ, ನನ್ ಪಕ್ಕ ಕಚ್ಬಿಡ್ತೀನಿ.
A few moments later.
ನನ್ನನ್ನು ನೋಡಿ ಗುರ್ ಅಂತಿದ್ದಿದ್ ಗುಡ್ಡು ತಲೆ ಸವರಿದ ತಕ್ಷಣ ಸುಮ್ನಾದ. ಸುಮ್ನಾಗಿದ್ ಗುಡ್ಡುನ ವಾಕಿಂಗ್ ಕರ್ಕೊಂಡು ಹೋದೆ.
ನನ್ಗಂತೂ ಕೆಳಗಿಳಿಯೋದೇ ಗೊತ್ತಾಗ್ತಾ ಇಲ್ವಲ್ಲ, ಯಾವ ತರ ಇಳಿಯೋದು ಅಂದ್ರಲ್ಲಿ ಬೇರೆ ಈ ಹುಡ್ಗ.
ಈ ಗೊಂಬೆಲಿರೋ ಗ್ಲಾಸ್ನ ನಾನು ಹಾಕೊಂಡೆ, ನನ್ಗಂತೂ ಕಣ್ಣೇ ಕಾಣ್ಲಿಲ್ಲ. ಯಾಕೆ ಕಣ್ ಕಾಣ್ಲಿಲ್ಲ ಅನ್ನೋದು ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇವನ ಹೆಸರು ಗುಂಡ ಅಂತ. ಇವನಿಗೆ ತಲೆ ಸವರ್ತಾ ಇದ್ರೆ ಇವನ್ ಕಣ್ಣಲ್ಲಿ ತೋರಿಸ್ತಿರೋ ಪ್ರೀತಿ ನೋಡಿ. ಕೆಲವರು ಅಂತೂ ಬೀದಿ ನಾಯಿಗಳಿಗೆ ಕಲ್ಲಲ್ಲಿ ಹೊಡಿತೀರಾ. ಆ ಕಲ್ಲಲ್ಲಿ ಒದೆ ತಿಂದಂತಹ ನಾಯಿ ನಿಮ್ಮನ್ನ ಆಸ್ತಿನೇ ಆಗ್ಲಿ ಅಥವಾ ಅಂತಸ್ತೆ ಆಗ್ಲಿ ಅಥವಾ ನೀವ್ ಹಾಕಿರೋ ಬಟ್ಟೆ ಆಗ್ಲಿ ಏನು ಕೇಳಲ್ಲ ಅಲ್ವಾ? ಅದ್ರ ಹೆಸರೇನು?
ನಾಯಿ ಅಂತ.
ಅದ್ರ ಹೆಸರು ನಾಯಾ?
ಹಾಂ.
ಇದ್ರ ಹೆಸರೇನು? ಈ ನಾಯಿ ಹೆಸರೇನು?
ಕುಂಡು.
ಈ ಹುಡುಗಂಗೆ ಈ ನಾಯಿ ಹೆಸರೇನು ಅಂತ ಕೇಳಿದ್ರೆ ಈ ನಾಯಿ ಹೆಸರೇ ನಾಯಿ ಅಂತೆ. ಈ ಕಡೆ ಇರೋ ಗುಡ್ಡು ಹೆಸರು ಕೇಳಿದ್ರೆ ಕುಂಡು ಅಂತೆ ಇವನ ಹೆಸರು. ಗುಡ್ಡುಗೆ ಬಾಯ್ ಹೇಳಿ ನಾವು ಕೂಡ ಮನೆ ಕಡೆ ಬಂದು ಈ ಒಂದು ಮಿನಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಿನಿ ವ್ಲಾಗು ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. Thanks for watching.